ಎಷ್ಟು ಕಿಲೋಮೀಟರ್ ನೀರು ತಂದಿದ್ದೀರಾ ಸರ್?
ಒಂದು 6 ಕಿಲೋಮೀಟರ್ ಅಂತ ತಂದಿದ್ದೀನಿ.
ಈಗಲೂ JCB pipe line ಓಡಿಸ್ತಾ ಇದ್ದೀರಿ.
ಹೊಡಿಸ್ತಾ ಇದ್ದೀನಿ.
ಖರ್ಚು ಎಷ್ಟು ಮಾಡಿದ್ರಿ
ಖರ್ಚು ಒಂದು 30,000 ಮಾಡಿದ್ದೀನಿ ಓವರ್ ಆಲ್.
ಓವರ್ ಆಲ್? ಆರಾಮಾಗಿ ಒಂದು ಮಗು ಮಲ್ಗಿಸ್ಬೋದು, ಇಲ್ಲ ಏನಾದ್ರು ಒಂದು ಒಂದೇ ವರ್ಷಕ್ಕೆ 15 ಲಕ್ಷ ಕೊಟ್ರಿ, 3 ಲಕ್ಷ ಜಂಪ್ ಆಯ್ತು.
ಮನ್ಗಿಸ್ಬೋದು ಮನ್ಗಿಸ್ಬೋದು. ಎಸ್, 15 ಲಕ್ಷ, 3 ಲಕ್ಷ ಜಂಪ್ ಆಯ್ತು.
ನಮಸ್ಕಾರ ರೈತ ಬಾಂಧವರೇ, ದರ್ಶನ್ ಕುಮಾರ್ ಅಂತ ಹೇಳ್ಬಿಟ್ಟು, ನಿಮ್ ತಂದೆಯರ ಹೆಸರು GM Shivanna, Ganamunse ಗ್ರಾಮ, ತಾಲೂಕ್ ಬಂದು ಸಿರಾ ತಾಲೂಕು, ತುಮಕೂರು ಜಿಲ್ಲೆ, ಬುಕ್ಕಾಪಟ್ಟಣ ಹೋಬಳಿ.
GM Shivanna. ಶಿರಾ ಬುಕ್ಕಾಪಟ್ ಹೋಬ್ಳಿ.
ಈ ಗ್ರಾಮದಲ್ಲಿ ನೋಡಿ ಒಂದು ಒಳ್ಳೆ ರೋಡ್ ಸೈಡ್ ಇದೆ ಪ್ಲಾಟು. ಒಂದು 3 ಎಕರೆ ಅಡಿಕೆ ತೋಟ ಇದೆ. ಹಿಂದೆ ನಾನು ಬಂದಾಗ ಕೇಳಿದೆ ಇವ್ರನ್ನ, ಕಳೆದ 3 ವರ್ಷದಿಂದ 4 ವರ್ಷದಿಂದ ತುಂಬಾ ವೀಕ್ ಆಗಿತ್ತು, ನೀರಿಲ್ದಲೆ.
ಬೇಕಾಗಿ ನೀರಿಲ್ದಾರೆ
ಎಷ್ಟು ಕಿಲೋಮೀಟರ್ ನೀರು ತಂದಿದ್ದೀರಾ ಸರ್?
ಒಂದು 6 ಕಿಲೋಮೀಟರ್ ಅಂತ ತಂದಿದ್ದೀನಿ.
6 ಕಿಲೋಮೀಟರ್ ತಂದಿದ್ದೀರಿ. ಈಗಲೂ JCB pipe line ಓಡಿಸ್ತಾ ಇದ್ದೀರಿ.
ಹೊಡಿಸ್ತಾ ಇದ್ದೀನಿ.
ನಿಮ್ಮ ವಾಟರ್ ಮ್ಯಾನೇಜ್ಮೆಂಟ್ ತೊಂದರೆ ಅನುಭವಿಸ್ಕೊಂಡು ಈ ವರ್ಷ ಸಾವಯವ ಕೃಷಿಗೆ ಎಂಟರ್ ಆಗಿದ್ದೀರಾ.
ಎಸ್
ಸಾವಯವ ಕೃಷಿಯಲ್ಲಿ ಡಾಕ್ಟರ್ ಸಾಯಿಲ್ ಎಂಬ ಜೈವಿಕ ದ್ರವರೂಪದ ಗೊಬ್ಬರ ಉಪಯೋಗಿಸಿದ್ರಲ್ವಾ?
ಎಸ್, ನಾಗರಾಜ್ ಸರ್ ಅಂತ.
ಯಾರು ಗೈಡೆನ್ಸ್ ಕೊಟ್ರು? ನಾಗರಾಜ್ ಸರ್ ಇವ್ರ ಗೈಡೆನ್ಸ್ ಕೊಟ್ರು. ಇವ್ರ ಗೈಡೆನ್ಸ್ ನಿಮ್ಗೆ ಓಕೆ ಆಯ್ತು.
ಓಕೆ ಆಯ್ತು, ಓಕೆ ಆಯ್ತು.
ಎಷ್ಟು ಡೋಸ್ ಡಾಕ್ಟರ್ ಸಾಯಿಲ್ ಕೊಟ್ಟಿದ್ರಿ?
2 ಡೋಸ್ ಕೊಟ್ಟಿದ್ದೀನಿ.
2 ಡೋಸ್ ಕೊಟ್ಟಿದ್ರ. ಬದಲಾವಣೆ ಏನ್ ಬಂತು ನಿಮ್ಮ ಭೂಮಿನಲ್ಲಿ?
ಅಲ್ಲೇ ಒಣೆ ಪರವಾಗಿಲ್ಲ. ಈ ಎರೆಹುಳು ಅದು ಎಲ್ಲ ಉತ್ಪತ್ತಿ ಆಯ್ತು ಚೆನ್ನಾಗಿ, ಗೆದ್ದು ಚೆನ್ನಾಗಿ ಹಿಡಿತಾ ಐತೆ.
ಹ್ಮ್ ಹ್ಮ್
ಹಳ್ಳು ಡ್ರಾಪ್ ಆಗೈತೆ, ಹಣ್ಣು ಹೊಡ್ಕ ಕಮ್ಮಿ ಆಗೈತೆ, ಇದೆ.
ಈಗ ಮಣ್ಣು ನೋಡಿ, ಸಾಫ್ಟ್ ಮಣ್ಣು
ಮೃದು ಆಗಿದೆ.
ಮೃದುವಾಗಿದೆ, ಮೃದುವಾಗಿ.
ಮೃದುವಾಗಿದೆ, ಮತ್ತೆ ಗಿಡ ತುಂಬಾ ಹಚ್ಚ ಹಸಿರವಾಗಿದೆ.
ಚೆನ್ನಾಗಿದೆ.
ಹ್ಮ್ ಹ್ಮ್
ಕರೆಕ್ಟ್.
ತುಂಬಾ
ಎಸ್
ಹ್ಮ್
ನನ್ ನೋಡ್ತಾ ಇದೀರಲ್ಲ, ಖುಷಿ ಆಗುತ್ತೆ.
ಎಸ್,
ಮುಂದಿನ ಗರ್ಭ ಆಲ್ರೆಡಿ ಹೊಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಅಂಬಳೆನೆ ಹೊಡೆದಿದೆ.
ಚೆನ್ನಾಗಿದೆ. ಅಲ್ಲಿ ಒಂಬಳೆನೆ ಹೊಡೆದಿದೆ.
ಬಟ್ ಗರ್ಭಧಾರಣೆ ತುಂಬಾ ಓವರ್ ಸೈಜ್ ಇದೆಯಲ್ಲ.
ಇದೆ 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 ಇದೆ.
ಈಗ ಒಂದು ಅಡಿಕೆ ಪಟ್ಟೆ ನೋಡಿದ್ವಿ, ಭಾರಿ ಅಡಿಕೆ ಪಟ್ಟೆ
ಎಸ್, ಕರೆಕ್ಟ್.
ಹಾ, ಅರವಾಗಿ ಅರವಾಗಿ ಯಾವುದೇ ಒಂದು ಮರ ಬೃಹತ್ತಾಗಿದ್ರು ಮಾತ್ರ ಅಡಿಕೆ ಪಟ್ಟೆ ಚೆನ್ನಾಗಿ ಬರುತ್ತೆ, ಗೊನೆನೂ ಚೆನ್ನಾಗಿರುತ್ತೆ, ಅಡಿಕೆನೂ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ, ಅರವಾಗಿದೆ. ಗುರುಳೆ, ಮಣ್ಣಲ್ಲಿ ಫಲವತ್ತತೆ, ಮಣ್ಣಲ್ಲಿ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳು,
ಹ್ಮ್ ಹಾ ಹ್ಮ್
ಉತ್ಪತ್ತಿ ಆಗ.
ಎರೆಹುಳುಗಳು ಇದ್ದು ಮಣ್ಣಿನ ಫಲವತ್ತತೆ ಹೆಚ್ಚಾದಾಗ ಉತ್ಪತ್ತಿ ಯಾವ್ದ್ರಲ್ಲಿ ಬರುತ್ತೆ?
ಹಾ ಹ್ಮ್
ಈ ತರ ಅಡಿಕೆ ಪಟ್ಟೆ
ಎಸ್,
ಹಾ ಲಾಂಗ್ ಆಗಿ ಅರವಾಗಿ.
ಲಾಂಗ್ ಆಗಿ ಅರುವಾಗಿ ಬಂದಿದೆ ನೋಡಿ.
ಪರ್ವ ಚೆನ್ನಾಗಿದೆ.
ಆರಾಮಾಗಿ ಒಂದು ಮಗು ಮಲ್ಗಿಸ್ಬೋದು, ಇಲ್ಲ ಏನಾದ್ರು ಒಂದು ಪೂಜೆ ಮಾಡ್ಬೋದು.
ಮನ್ಗಿಸ್ಬೋದು ಮನ್ಗಿಸ್ಬೋದು. ಎಸ್ ಎಸ್, ಕರೆಕ್ಟ್, ನಿಜ.
ಹೌದೌದು ಸರ್ ಸರ್.
ಈ ಸೈಜ್ ಅಡಿಕೆ ಪಟ್ಟೆ ಬರ್ಬೇಕಾದ್ರೆ ಇವ್ರು ಸಾವಯವ ಕೃಷಿ ಮಾಡಿದಂತ ಪ್ರಾಡಕ್ಟ್ ಡಾಕ್ಟರ್ ಸಾಯಿಲ್
ಹ್ಮ್
ಎಸ್, ಕರೆಕ್ಟ್,
ಹ್ಮ್
ಮಣ್ಣಿನ ಆರೋಗ್ಯ ಹೆಚ್ಚಿಸ್ಕೊಂಡಿರೋದ್ರಿಂದ ತಾನೇ ಈ ಫಲಿತಾಂಶ.
ನಿಜ.
ಹೌದೌದು
ಎಸ್, ಕರೆಕ್ಟ್ ಸರ್.
ಮುಂದಿನ ವರ್ಷಕ್ಕೆ ನಿಮ್ಮ ಬೆಳೆ 30% ಇಳುವರಿ ಜಂಪ್ ಆಗ ಎಕ್ಸ್ಪೆಕ್ಟೇಷನ್ ಇದೆಯಾ?
ಇದೆ ಇದೆ ಇದೆ.
ಹೋದ್ ಹಿಂದೆ ಎಲ್ಲ ತೋಟ ಎಷ್ಟು ಕೊಡ್ತಾ ಇದ್ರಿ?
ಹಿಂದೆ ಎಲ್ಲ 10 ಲಕ್ಷ 12 ಲಕ್ಷ ಹಿಂಗೆ ಕೊಡ್ತಾ ಇದ್ವಿ.
ಈ ವರ್ಷ ಎಷ್ಟು ಕೊಟ್ಟಿದ್ರಿ?
15 ಲಕ್ಷ ಕೊಟ್ಟಿದ್ದೀವಿ.
ಒಂದೇ ವರ್ಷಕ್ಕೆ 15 ಲಕ್ಷ ಕೊಟ್ರಿ, 3 ಲಕ್ಷ ಜಂಪ್ ಆಯ್ತು.
15 ಲಕ್ಷ, 3 ಲಕ್ಷ ಜಂಪ್ ಆಯ್ತು.
ಸಮಾಜಕ್ಕೆ ನೀವು ರೈತ ಬಾಂಧವರಿಗೆ, ನಿಮ್ಮಂತ ಯುವಕರು ಎಲ್ಲೆಂದೋ ಕಿಲೋಮೀಟರ್ ಗಟ್ಟಲೆ ನೀರ್ ತಂದಿದ್ದ ನೋವಿಗೆ ಸಾವಯವ ಕೃಷಿ ಬಂದು ಸಕ್ಸಸ್ ಆಗಿರೋಕೆ ಸಮಾಜದಲ್ಲಿ ಡಾಕ್ಟರ್ ಸಾಯಿಲ್ ಬಳಸ್ಬೋದು, ಸಾವಯವ ಕೃಷಿ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀರಾ?
ಎಸ್ ಎಸ್, ಇಷ್ಟಪಡ್ತೀನಿ,
ಹೌದೌದು ಇಷ್ಟಪಡ್ತೀವಿ ಸರ್.
ಸಮಾಜಕ್ಕೆ ಹೇಳ್ತೀರಲ್ಲ
ಹೇಳ್ತೀನಿ.
ಹೌದು, ಹೇಳ್ತೀವಿ ಸರ್.
ಸಂದೇಶ, ಯಾಕಂದ್ರೆ ನಿಮ್ಮ ಸಾವಿರಾರು ಜನ ಲಕ್ಷಾಂತರ ಜನ ವಿಡಿಯೋಸ್ ನೋಡ್ತಾ ಇರ್ತಾರೆ.
ಇದೆ ಇದೆ, ಕರೆಕ್ಟ್ ಕರೆಕ್ಟ್.
ಹೌದು, ಹೇಳ್ತೀವಿ ಹೇಳ್ತೀವಿ ಸರ್ ನಾವು.
ತಗೋಬೋದು.
ಖರ್ಚು ಎಷ್ಟು ಮಾಡಿದ್ರಿ
ಖರ್ಚು ಒಂದು 30,000 ಮಾಡಿದ್ದೀನಿ sir.
Over all?
Over all 1,500.
ಎಷ್ಟು ಸಾವಿರ ಗಿಡ? 1,500 ಗಿಡಕ್ಕೆ 30,000 ಖರ್ಚು ಮಾಡಿದ್ರಿ.
ಒಂದು 30,000 ಖರ್ಚು ಮಾಡಿದ್ದೀನಿ.
ಅಂದ್ರೆ 15 ರೂಪಾಯಿ ಇಂಟು 2 30 ರೂಪಾಯಿ ಖರ್ಚು ಮಾಡಿದ್ರ,
ಹ್ಞೂ, ಖರ್ಚು ಮಾಡಿದ್ದೀವಿ ಒಂದು ಗಿಡಕ್ಕೆ
ಒಂದು ಮರಕ್ಕೆ 30 ರೂಪಾಯಿ ಖರ್ಚು ಮಾಡಿದ್ದೀವಿ ಸರ್.
ಖರ್ಚು ಮಾಡಿದ್ರೆ ಆದಾಯ 1,500 ರೂಪಾಯಿ, 1,200 ರೂಪಾಯಿ ಅಷ್ಟು ಅಡಿಕೆ ಫಸಲು
ಅಷ್ಟೇ. ನಿಜ
ಬರುತ್ತೆ, ಸಿಗುತ್ತೆ.
ಅವ್ರಿಗೆ ತಗೊಂಡೋದ್ರಿಗೆ ಸಿಕ್ಕಿದೆ.
ಸಿಕ್ಕಿದೆ, ತೃಪ್ತಿ ಐತಿ.
ಇದರಿಂದ ನಿಮ್ಮ ಮನಸ್ಸು ತೃಪ್ತಿ ಸಿಕ್ಕಿದೆಯಲ್ಲ, ಮುಂದಕ್ಕೆ ಯಾರಿಗಾರು ಸಮಾಜಕ್ಕೆ ತಲುಪಿಸ್ಬೋದು. ಇದೇ ತರನ ಇವರು
ಗೊತ್ತಿದ್ದಿದ್ದರ್ಗಾದ್ರೂ ಹೇಳ್ಬೋದು, ಗೊತ್ತಿದ್ದಿದ್ದ.
ಒಳ್ಳೆ ಗೈಡೆನ್ಸ್ ಕೊಟ್ಟಿದ್ದೀರಾ.
ಇಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ, ಅಷ್ಟು ಬಳಸಿದ್ದಾರೆ, ತಗೊಂಡು ಅಷ್ಟನ್ನೆಲ್ಲ ಬಳಸಿದ್ದಾರೆ ಅಲ್ಲಿ.
ಇಲ್ಲ, ಪ್ರತಿಯೊಬ್ರು ಇದನ್ನ ಹೌದೌದು ಸರ್
ಈಗ ಆಲ್ರೆಡಿ ನಿಮ್ ಫ್ರೆಂಡ್ಸ್ಗೆ ಹೇಳಿದ್ದೀರಾ.
ಹೇಳಿದ್ದೀವಿ, ಬಳಸ್ಯಾರ, ಒಂದು 3-4 ಜನ ಬಳಸಿದ್ದಾರೆ.
ಹೇಳಿ.
ಓಕೆ ಓಕೆ, ತುಂಬಾ ಧನ್ಯವಾದಗಳು.
ಹ್ಮ್.
ನಮಸ್ತೆ ರೈತ ಬಂದವರೇ, ಶಿರಾ ಡೀಲರ್ ಆದ ನಾಗರಾಜ್ ಮಾತಾಡ್ತಾ ಇದ್ದೀನಿ. ಇದೇ ರೀತಿ ನಿಮಗೆ ಸಾವಯವ ಕೃಷಿ ಮಾಹಿತಿ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ಮೊಬೈಲ್ ನಂಬರ್ ಬಂದ್ಬಿಟ್ಟು 9880360870.